Hi friends, welcome to Sanvi's Smart Kitchen one double six channel. Uttara Karnataka special shenga sambar recipe ರೀ. ಶೇಂಗಾ ಸಾಂಬಾರು ಹೇಗೆ ಮಾಡ್ಕೊಳ್ಳೋದು ಅಂಥೇಳಿ ನಾನು ಆಲ್ರೆಡಿ ಒಂದು ವಿಡಿಯೋನ ಅಪ್ಲೋಡ್ ಮಾಡೀನಿ ರೀ. ಶೇಂಗಾ ಸಾಂಬಾರು ಮತ್ತೊಂದು ರೀತಿಯಲ್ಲಿ ಯಾವ ಥರನಾಗಿ ಮಾಡೋದು ಅಂಥೇಳಿ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ ರೀ. ಬನ್ನಿರಿ ನೋಡೋಣ. ಇದು ತುಂಬಾ ಕಡಿಮೆ ಸಮಯದಲ್ಲಿ ಮಾಡ್ಕೊಳ್ಳುವಂತಹ ವಿಧಾನ ಇದೆ ರೀ. ಮೊದಲಿಗೆ ನಾನು ಎರಡು ಟೊಮೆಟೊನ ಕಟ್ ಮಾಡ್ಕೊಳ್ತೀನಿ ರೀ. ಹಾಗೆ ಒಂದು ನಾಲ್ಕು ಬೆಳ್ಳುಳ್ಳಿನ ಸುಲಿದು ಕುಟ್ಟಿ ಇಟ್ಕೊಂಡಿನಿ ರೀ. ಮತ್ತು ಕಡಿಪತ್ತನ ತೊಗೊಂಡಿನಿ ರೀ. ಹಾಗೆ ಏಟ್ ಸ್ಪೂನ್ ಶೇಂಗಾ ಬೀಜದ ಪುಡಿನ ತೊಗೊಂಡಿನಿ ರೀ. ಮೊದಲಿಗೆ ನಾನು ಟೊಮೆಟೊ ಹಣ್ಣನ್ನು ಕುಟ್ಟೋ ಕಲ್ಲಲ್ಲಿ ಹಾಕ್ಕೊಳ್ತೀನಿ ರೀ. ನಿಮಗೆ ಕುಟ್ಟೋಕ್ಕೆ ಇಷ್ಟ ಇದ್ದಿದ್ದಿಲ್ಲ ಅಂದರೆ ಮಿಕ್ಸರ್ದಲ್ಲಿ ಕೂಡ ಹಾಕ್ಕೊಳ್ಬೋದು ರೀ. ಕುಟ್ಟಿ ಮಾಡಿದ್ರೇ ಅಡುಗೆ ರುಚಿ ಹೆಚ್ಚಾಗಿ ಬರುತ್ತೆ ರೀ. ಹಾಗಾಗಿ ಸಾಧ್ಯವಾದಷ್ಟು ಕುಟ್ಟೋ ಕಲ್ಲಲ್ಲಿನೇ ಟೊಮೆಟೊ ಕುಟ್ಕೊಳ್ರಿ. ನೋಡಿರಿ ಫ್ರೆಂಡ್ಸ್, ಈ ರೀತಿಯಲ್ಲಿ ಸಣ್ಣಗೆ ಕುಟ್ಕೋಬೇಕ್ರಿ. ನಂತರ ಇದಕ್ಕೆ ಶೇಂಗಾ ಬೀಜದ ಪುಡಿನ ಹಾಕ್ಕೊಳ್ತೀನಿ ರೀ. ಟೂ ಮಿನಿಟ್ಸ್ ಕುಟ್ಕೋತೀನಿ ರೀ. ಆಮೇಲೆ ಇದಕ್ಕೆ ಬೆಲ್ಲನ ಹಾಕ್ಕೊಳ್ತೀನಿ ರೀ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿಣನ ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊಳ್ತೀನಿ ರೀ. ಬೆಲ್ಲ, ಅರಿಶಿಣ, ಉಪ್ಪು ಕುಟ್ಕೊಳ್ಳುವಾಗಾದರೂ ಹಾಕ್ಬೋದು ರೀ, ಇಲ್ಲಾಂದರೆ ಒಗ್ಗರಣೆ ಕೊಟ್ಟ ನಂತರ ಕೂಡ ಹಾಕ್ಕೊಳ್ಬೋದು ರೀ. ನೋಡಿರಿ ಫ್ರೆಂಡ್ಸ್, ಮಿಶ್ರಣ ಈ ರೀತಿಯಲ್ಲಿ ರೆಡಿ ಆಯಿತು ರೀ. ಇವಾಗ ಒಗ್ಗರಣೆ ಕೊಟ್ಕೊಳ್ಳೋಣ ಬನ್ನಿ. ಮೊದಲಿಗೆ ಗ್ಯಾಸ್ ಸ್ಟವ್ನ ಆನ್ ಮಾಡಿ ಒಂದು ಪಾತ್ರೆನ ಇಟ್ಕೊಂಡಿನಿ ರೀ. ಹಾಗೆ ಸಿಕ್ಸ್ ಟೇಬಲ್ ಸ್ಪೂನ್ದಷ್ಟು ಎಣ್ಣೆನ ಹಾಕ್ಕೊಂಡಿನಿ ರೀ. ಎಣ್ಣೆ ಕಾಯ್ದೈತ್ರಿ. ಇವಾಗ ಜೀರಿಗೆ, ಸಾಸಿವೆ, ಕಡಿಪತ್ತನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ ರೀ. ಹಾಗೆ ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡಿನಿ ರೀ. ಬೆಳ್ಳುಳ್ಳಿ ಕೂಡ ಕೆಂಪಾಗಿ ಆಗೋಂಗೆ ಫ್ರೈ ಮಾಡ್ಕೊಳಕತ್ತೀನಿ ರೀ. ಮೊದಲಿಗೆ ಮಸಾಲೆ ಪದಾರ್ಥಗಳನ್ನು ಹಾಕ್ಕೊಳ್ಳೋಣ ಬನ್ನಿ. ನಾನು ಮನೆಯಲ್ಲೇ ಕುಟ್ಟಿದಂತಹ ಚಾಕ್ಲೇಟ್ ಕಲರ್ ಮಸಾಲ ಪೌಡ್ರನ್ನ ಒಂದು ಟೇಬಲ್ ಸ್ಪೂನ್ದಷ್ಟು ಹಾಕ್ಕೊಳ್ತೀನಿ ರೀ. ಹಾಗೆ ಗರಂ ಮಸಾಲಾನ ಅರ್ಧ ಟೇಬಲ್ ಸ್ಪೂನ್ ಹಾಕ್ಕೊಂಡಿನಿ ರೀ. ಹಾಗೆ ಅಚ್ಚ ಖಾರದ ಪುಡಿ ಒಂದೂವರೆ ಟೇಬಲ್ ಸ್ಪೂನ್ದಷ್ಟು ಹಾಕ್ಕೊಂಡಿನಿ ರೀ. ನಿಮಗೆ ಖಾರ ಇನ್ನೂ ಹೆಚ್ಚು ಬೇಕಂದ್ರೆ ಇನ್ನೂ ಅರ್ಧ ಸ್ಪೂನ ಹೆಚ್ಚು ಹಾಕ್ಕೊಳ್ರಿ. ನಂತರ ಎಲ್ಲ ಮಸಾಲೆ ಪದಾರ್ಥಗಳು ಎಣ್ಣೆಯಲ್ಲಿನೇ ಫ್ರೈ ಮಾಡ್ಕೋತೀನಿ ರೀ. ಆಮೇಲೆ ಕುಟ್ಟಿದಂತಹ ಮಿಶ್ರಣನ ಈ ಪಾಣೆದೊಳಗೆ ಹಾಕ್ಕೊಳ್ತೀನಿ ರೀ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ ರೀ. ಸಣ್ಣ ಉರಿ ಇಟ್ಟೆ ಫ್ರೈ ಮಾಡ್ಕೋರಿ. ಆಮೇಲೆ ನಾನು ಎರಡು ಗ್ಲಾಸ್ದಷ್ಟು ನೀರನ್ನು ಹಾಕ್ಕೊಳ್ತೀನಿ ರೀ ತಿಳಿಗೆ. ನೀವು ಇನ್ನೂ ಜಾಸ್ತಿ ಸಾಂಬಾರು ತಿಳಿ ಬೇಕಂದ್ರೆ ಇನ್ನೂ ಅರ್ಧ ಗ್ಲಾಸ್ದಷ್ಟು ನೀರನ್ನು ಹಾಕ್ಕೊಳ್ರಿ. ಹಾಕ್ಕೊಂಡು ಒಂದು ಐದು ನಿಮಿಷ ಸಣ್ಣ ಉರಿ ಇಟ್ಟು ಕುದಿಸ್ಕೊಳ್ರಿ. ಆಮೇಲೆ ಕೊತ್ತಂಬರಿ ಹಾಕಿದರೆ ಮುಗೀತು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ ಶೇಂಗಾ ಸಾಂಬಾರು. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅನ್ಕೋತೀನಿ ರೀ. ಹಾಗೆ ಈ ವಿಡಿಯೋನೇ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ಯೂಟ್ಯೂಬ್ ಚಾನಲ್ನ ಪ್ರೋತ್ಸಾಹಿಸಿ. ಧನ್ಯವಾದಗಳು ರೀ.